ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಎರಡು ಸಾವಿರದ ಹದಿನೆಂಟು ಮಾಡಲ್ಲು.
ಟಾಟಾ ಮೆಗಾ ಎಕ್ಸೆಲ್ ಮೆಗಾನ ಇದು?
ಮೆಗಾ ಎಕ್ಸೆಲ್ ಅದು.
ಮೆಗಾ ಎಕ್ಸೆಲ್ ಮಾಡಲ್ ಎಷ್ಟಿದೆ?
ಹ್ಞೂ, ಎರಡು ಸಾವಿರದ ಹದಿನೆಂಟು.
ಇದು ಓನರ್ಶಿಪ್ ಎಷ್ಟೈತೆ ಗಾಡಿ?
ಸೆಕೆಂಡ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಫ್ ಸಿ ಇನ್ಶೂರೆನ್ಸು ಫ್ರೆಶ್ ಇದೆ ಅದು.
ಫ್ರೆಶ್ ಆಗಿ ಮಾಡಿಸಿದ್ರ?
ಹೌದು.
ಈ ಗಾಡಿ ಮೇಲೆ ಅದು ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ.
ಲೋನ್ ಇಲ್ಲ. ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಎಂಬತ್ತು ಸಾವಿರ ಚಿಲ್ಲರೆ ಆಗಿದೆ.
ಎಂಬತ್ತು ಚಿಲ್ಲರೆ ಹೊಡೆಯುತ್ತೆ.
ಹೌದು.
ಇಂಜಿನ್ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್.
ಕೆಲಸ ಇಂಜಿನ್ ಕೆಲಸ ಏನು ಬಂದಿಲ್ಲ ಗಾಡಿ?
ಇಂಜಿನ್ ಕೆಲಸ ಏನಿಲ್ಲ, ಗಾಡಿ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ Sealed engine, Mega X L.
Sealed engine. ಹ್ಞೂ.
Tyre condition ಚೆನ್ನಾಗಿದೆಯಾ?
ಹಾಂ, ಟೈರೆಲ್ಲ ನಾಲ್ಕು ಚೆನ್ನಾಗಿದೆ.
ನಾಲ್ಕು ಚೆನ್ನಾಗೈತೆ. ಈ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಸರ್ ಇದೆಲ್ಲ?
ಹೌದು. ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ.
ಏನು ಮಾಡಿ ಹ್ಞೂ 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 ಈ ಬ್ಯಾಕ್ ಹ್ಞೂ ಹ್ಞೂ
ಮ್ಯೂಸಿಕ್ ಪ್ಲೇಯರ್ ಒಂದು ಇರಬೇಕು. ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದಾರೆ. ಗಾಡಿ ಚೆನ್ನಾಗಿದೆ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೌದು, ತೊಟ್ಟಿಲ್ಲ ಚೆನ್ನಾಗಿದೆ ಸರ್.
ನೀಟಾಗೈತೆ. ಇದು ಗಾಡಿನ ಲೊಕೇಶನ್ ಇರೋದು?
ಇದು Shivamogga.
Shivamogga local?
Local local.
Shivamogga local.
ಹಾಂ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು ಮೆಗಾ?
ಈ ಗಾಡಿಗೆ ಅವರು ಎರಡು ತೊಂಬತ್ತೇನೋ ಹೇಳಿದ್ರು ಫೈನಲ್ಲು.
ಎರಡು ತೊಂಬತ್ತು ಫೈನಲು.
ಹ್ಞೂ.
ಲೋನ್ ಏನಾದ್ರು ಸಿಗುತ್ತಾನ ಗಾಡಿಗೆ ಇದು?
ಏನು ಸರ್?
ಲೋನ್ ಏನಾದ್ರು ಸಿಗುತ್ತಾ ಗಾಡಿಗೆ?
ಲೋನು ಆಗುತ್ತೆ sir, depend upon CIBIL.
CIBIL ಚೆನ್ನಾಗಿರ್ಬೇಕು.
ಹೌದು.
ಸಿಬಿಲ್ ಚೆನ್ನಾಗಿದ್ರೆ ಲೋನ್ ಮಾಡಿಸ್ಕೊಡ್ತೀರಾ?
ಹೌದು ಹೌದು.
ಮೆಗಾ ಮೆಗಾ ಟಾಟಾ ಮೆಗಾ ಇದು ಎಷ್ಟು ಕೊಡುತ್ತೆ?
ಮೆಗಾ ಎಕ್ಸೆಲ್ ಅದು.
ಮೆಗಾ Power steering.
ಪವರ್ ಸ್ಟೇರಿಂಗ್ ಬರುತ್ತೆ. Mega mega Excel ಒಂದೇ.
ಹ್ಞೂ
ಮೆಗಾ ಎಕ್ಸೆಲಲ್ಲಿ ಪವರ್ ಸ್ಟೇರಿಂಗ್ ಬರುತ್ತೆ.
ಹ್ಞೂ
ಅರ್ಧ ಫೀಟು ಜಾಸ್ತಿ ಬರುತ್ತೆ ಬಾಡಿ.
ತೊಟ್ಟಿ ಆಗಲ ಬರ್ತದೆ, ದೊಡ್ಡದು ಬರ್ತದೆ.
ಹೌದು ಹೌದು.
ಇದು ಎಷ್ಟು ಕೊಡುತ್ತೆ ಮೈಲೇಜು? ಅದನ್ನ ಹದಿನಾರು
ಇದು ಒಂದು ಹದಿನಾರು ಕೊಡ್ಬೋದು.
ಹದಿನಾರು ಕೊಡುತ್ತೆ. ಎರಡು ಫೈನಲ್ ಎಷ್ಟು ರೂಪಾಯಿ ಒಂದು ಎರಡು ಗಾಡಿ ಗಾಡಿಗೆ?
ಎರಡು ತೊಂಬತ್ತು.
ಎರಡು ತೊಂಬತ್ತು ಫೈನಲ್.
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ, ಫ್ರೆಶ್ ಐತೆ?
ಹಾಂ, ರನ್ನಿಂಗ್ ಇದೆ. ಅವ್ರ ಹತ್ರ ಇನ್ನೊಬ್ರ ಹತ್ರನೂ ಇದೆ, ಒಂದು ಹತ್ತೊಂಬತ್ತರದ್ದು ಇದೆ. ಬೇಕಾದ್ರೆ ಎರಡೂ ಫೋಟೋ ಸಿಗುತ್ತೆ.
ಹ್ಞೂ ಎರಡು ಎರಡು ಇದಾವಾ?
ಹಾಂ, ಎರಡೂ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಮೆಗಾ ಎಕ್ಸೆಲ್ಲೇ. ಇದಾದ್ರು ತೊಗೊಬೋದು, ಅದಾದ್ರು ತೊಗೊಬೋದು.
ಎರಡು ಒಂದೇ ಜಾಗದಲ್ಲಿ ಇದೆಯಾ ಗಾಡಿಗಳು?
ಹೌದು, ಒಂದೇ ಜಾಗದಲ್ಲಿ.
ಒಂದೇ ಜಾಗದಲ್ಲಿ ಇದೆ ಎರಡು ಮೆಗಾ.
ಹೌದು, ಮೆಗಾ ಎಕ್ಸೆಲ್ಲು.
ಮೆಗಾ ಎಕ್ಸೆಲ್.
ಒಂದು ಮೆಗಾ ಇದೆ, ಎರಡು ಮೆಗಾ ಎಕ್ಸೆಲ್ ಇದೆ.
ಹ್ಞೂ ಹ್ಞೂ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡೋಕೆ ಹೇಳಿ.
ಹ್ಞೂ. Okay sir.